Karavali Munjavu Digitalಗೆ ಸ್ವಾಗತ. ನಾನು ಗಂಗಾಧರ ಹಿರೇಗುತ್ತಿ. ಬನ್ನಿ ನೋಡೋಣ ಈ ಕ್ಷಣದ speed news. ಕಾರವಾರ ನಗರದಲ್ಲಿ ಬಿಗುವಿನ ಲಾಕ್ಡೌನ್ ಪ್ರಾರಂಭವಾದ ಎರಡನೇ ದಿನ ಪೊಲೀಸರು ನಗರದ ರಸ್ತೆಗಳ ಮೂಲೆ ಮೂಲೆಗಳಲ್ಲಿ ನಿಂತು ಬಿಗುವಿನ ತಪಾಸಣೆ ನಡೆಸಿದ್ದು ಕಂಡುಬಂತು. ಕಾರವಾರ ನಗರದಲ್ಲಿ ದಿನಸಿ ಸಾಮಗ್ರಿ ಖರೀದಿಗೆ ಬಂದ ನಾಲ್ಕೈದು ಬೈಕ್ಗಳನ್ನು ಪೊಲೀಸರು ಸೀಜ್ ಮಾಡಿದ್ದರಾದರೂ ಬೆಳಗ್ಗೆ ಹತ್ತು ಗಂಟೆವರೆಗೆ ವಾಹನಗಳನ್ನು ಬಳಸಬಹುದು ಎಂಬ ಸೂಚನೆ ಹಿನ್ನೆಲೆಯಲ್ಲಿ ಯಾವುದೇ ಕಠಿಣ ಕ್ರಮ ಜರುಗಿಸದೆ ಈ ಬೈಕ್ಗಳನ್ನು ಬಿಡಲಾಗಿದೆ. ಕಾರವಾರ ನಗರದಲ್ಲಿ ವಿವಿಧ ನೆಪಗಳೊಂದಿಗೆ ಸಾರ್ವಜನಿಕರು ಬೈಕ್ ಮೇಲೆ ಸಂಚರಿಸುತ್ತಿರುವ ದೃಶ್ಯ ಕಂಡುಬಂದಿದೆ. ಕಾರವಾರ ಕೋಡಿಬಾಗ ರಸ್ತೆಯಲ್ಲಿ ಮಹಿಳೆಯೊಬ್ಬರು ಬ್ಯಾಂಕಿಗೆ ಹೊರಟಿರುವುದಾಗಿ ತಿಳಿಸಿದ್ದಾರೆ. ಆದರೆ ಬೆಳಿಗ್ಗೆ ಎಂಟು ಗಂಟೆಗೆ ಯಾವ ಬ್ಯಾಂಕ್ ತೆರೆದಿರುತ್ತದೆ ಎಂದು ಪೊಲೀಸರು ಈ ಮಹಿಳೆಯನ್ನು ಪ್ರಶ್ನಿಸಿದಾಗ ಗಾಬರಿ ಬಿದ್ದ ಮಹಿಳೆ ಸ್ಕೂಟಿ ತಿರುಗಿಸಿಕೊಂಡು ವಾಪಸ್ ಹೋಗಿದ್ದಾರೆ. ಕಾರವಾರ ನಗರದ ಮೆಡಿಕಲ್ ಶಾಪ್ಗಳ ಎದುರು ಸಾರ್ವಜನಿಕರು ಸಾಲಾಗಿ ನಿಂತು ಔಷಧ ಖರೀದಿಸಿದರು. ದಿನಸಿ ಸಾಮಾನುಗಳ ಖರೀದಿಗೆ ವಾಹನಗಳ ಬಳಕೆಗೆ ಸರ್ಕಾರ ಅನುಮತಿ ನೀಡಿರುವುದು ಸಾರ್ವಜನಿಕರಲ್ಲಿ ನೆಮ್ಮದಿ ಮೂಡಿಸಿದೆ. ಸಿದ್ದಾಪುರ ಪಟ್ಟಣದಲ್ಲಿ ಲಾಕ್ಡೌನ್ ಎರಡನೇ ದಿನ ಉತ್ತಮ ಸ್ಪಂದನೆ ಸಿಕ್ಕಿದೆ. ಎಲ್ಲ ಅಂಗಡಿಗಳು ಸಂಪೂರ್ಣ ಮುಚ್ಚಲಾಗಿದೆ. ವಾಹನ ಸಂಚಾರ ತೀರ ಕಡಿಮೆಯಾಗಿತ್ತು. ಎಲ್ಲೆಡೆ ಪೊಲೀಸ್ ತಪಾಸಣೆ ಬಿಗಿಯಾಗಿಯೇ ಇತ್ತು. ಯಲ್ಲಾಪುರದಲ್ಲಿ ಎರಡನೇ ದಿನದಂದು ಜನಜಂಗುಳಿ ಇರಲಿಲ್ಲ. ರೇಷನ್ ಕೊಳ್ಳಲು ಜನ ಸಾಲಾಗಿ ನಿಂತಿದ್ದರು. ರೇಷನ್ ಅಂಗಡಿ ಬಳಿ ಸರಿತ ಸಾಲಿನಲ್ಲಿ ನಿಂತು ಅಕ್ಕಿ ಗೋಧಿ ಕೊಂಡೊಯ್ಯಲು ಚೀಲಗಳನ್ನು ಹಿಡಿದು ನಿಂತಿರುವ ದೃಶ್ಯ ಕಂಡುಬಂತು. ಸಿರಿಸಿಯಲ್ಲಿ ಮುಂಜಾನೆ ಹತ್ತು ಗಂಟೆಗೆ ನಿಶ್ಶಬ್ದ ವಾತಾವರಣ ಕಂಡುಬಂತು. ಪೊಲೀಸರ ಸೀಟಿ ಶಬ್ದ ಕೇಳಿದ ತಕ್ಷಣವೇ ಎಲ್ಲ ಅಂಗಡಿ ಮುಂಗಟ್ಟುಗಳು ಸ್ತಬ್ಧಗೊಂಡವು. ಕಾರ್ಮಿಕ ಇಲಾಖೆಗೆ ಒಳಪಟ್ಟ ದಾಂಡೇಲಿಯ ಕಾರ್ಮಿಕರ ವಿಮಾ ಆಸ್ಪತ್ರೆ ಇ ಎಸ್ ಐ ಮಂಗಳವಾರದಿಂದ ಕೋವಿಡ್ ಕೇಂದ್ರವಾಗಿ ಪರಿವರ್ತನೆಗೊಂಡು ಕಾರ್ಯನಿರ್ವಹಿಸುತ್ತಿದೆ. ಇನ್ನು ಮುಂದೆ ಈ ಆಸ್ಪತ್ರೆ ತಹಸೀಲ್ದಾರರ ಸುಪರ್ದಿಯಲ್ಲಿ ಕಾರ್ಯನಿರ್ವಹಿಸಲಿದೆ. ಮುಂಡಗೋಡ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಾಗುತ್ತಿರುವುದರಿಂದ ಪಟ್ಟಣ ಪಂಚಾಯತರು ವಿವಿಧೆಡೆ ಹೈಪೋಫ್ಲೋರೈಡ್ ಸೊಲ್ಯೂಷನ್ ಸಿಂಪಡಿಸಿದರು. ಮುಂಡಗೋಡ ಪಟ್ಟಣದ ಬನ್ನಿಕಟ್ಟೆ ಹತ್ತಿರ ಹುಬ್ಬಳ್ಳಿ ಆಯಿಲ್ ಟ್ರೇಡರ್ಸ್ ಎಂಬ ಅಂಗಡಿಯ ಕಳ್ಳತನವಾಗಿದೆ. ಅಂಗಡಿಯ ಹೆಂಚು ತೆಗೆದು ಕಳ್ಳರು ಐವತ್ತು ಸಾವಿರ ರೂಪಾಯಿ ಕಳ್ಳತನ ಮಾಡಿದ್ದಾರೆ. ಅಂಗಡಿ ಮಾಲೀಕನು ಕಳೆದ ಒಂದು ತಿಂಗಳ ಹಿಂದಷ್ಟೇ ಅಂಗಡಿ ಪ್ರಾರಂಭಿಸಿದ್ದರು ಎನ್ನಲಾಗಿದೆ. ಇದೀಗ ಈ ಕ್ಷಣದ speed news ಮುಕ್ತಾಯವಾಯಿತು. ಇನ್ನು ಜಾಹೀರಾತು.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು.
ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.